ನಾನೇ ಈ ಯುದ್ಧದ ಕಾರಣ ಎಂದೇ ಅಲ್ಲ, ನಾನು ಹಸ್ತಿನಾಪುರಕ್ಕೆ ಸಂಧಿ ಪ್ರಸ್ತಾಪಕ್ಕಾಗಿ ಬಂದದ್ದು ಇಷ್ಟು ಬೇಗ ಮರೆತು ಹೋಯಿತೆ? ಯುದ್ಧ ಮಾಡಬೇಡವೆಂದು ನಿನ್ನನ್ನೊಪ್ಪಿಸುವುದಕ್ಕೆ ನಾನು ಪಟ್ಟ ಶ್ರಮವನ್ನೆಲ್ಲ ಮರೆತೆಯಾ? ಲೋಕದ ಮೇಲಿನ ನಿನ್ನ ಹಿಡಿತವನ್ನು ನೀನೆಂದಿಗೂ ಸಡಿಲಗೊಳಿಸಲಿಲ್ಲ. ಈ ವೀರರ ಸಾವಿಗೆ, ಈ ಯುದ್ಧಕ್ಕೆ ನಿನ್ನ ದುರಾಸೆಯೇ ಕಾರಣ. ನಿನ್ನ ಕೇಡಿಕತನದ ಜಾಡು ಹಿಡಿದು ಹೋದರೆ ನಿನ್ನ ಬಾಲ್ಯದವರೆಗೂ ಹೋಗಬಹುದು. ನಿನ್ನ ಮನಸ್ಸಿನಲ್ಲಿ ಅಸೂಯೆಯ ಸಸಿಯನ್ನು ಹೆಮ್ಮರವಾಗಿ ಬೆಳೆಸಿದವನು ನಿನ್ನ ಅಪ್ಪ, ನಿನ್ನ ಮಾವ ಶಕುನಿ. ಆ ಮರದ ಹಣ್ಣುಗಳನ್ನೇ ಈಗ ನೀನು ರುಚಿ ನೋಡುತ್ತಿರುವುದು. ಅಭಿಮನ್ಯುವಿನ ಸಾವು ಒಂದಕ್ಕೆ ನಿನ್ನನ್ನು ಬಾರಿ ಬಾರಿಗೂ ಕೊಂದರೂ ಪಾಪವಿಲ್ಲ. ಯಾರ ಸಹಾನುಭೂತಿಯೂ ನಿನಗೆ ಸಲ್ಲುವುದಿಲ್ಲ. ನಿನ್ನನ್ನು ಕಂಡರೆ ನನಗೆ ಅಯ್ಯೋ ಎನಿಸುವುದಿಲ್ಲ ಎಂದನು. ದುರ್ಯೋಧನನು ಮೌನವಾಗಿ ಉಪೇಕ್ಷೆಯ ನಗುವನ್ನು ನಕ್ಕು, ನಾನು ವೇದಾಧ್ಯಯನ ಮಾಡಿದ್ದೇನೆ, ದಾನಗಳನ್ನು ಮಾಡಿದ್ದೇನೆ, ಬಹಳ ಕಾಲ ಈ ಭೂಮಿಯನ್ನು ಅಬಾಧಿತನಾಗಿ ಆಳಿದ್ದೇನೆ, ಶತ್ರುಗಳ ತಲೆಯ ಮೇಲೆ ಕಾಲಿರಿಸಿ ನಡೆದಿದ್ದೇನೆ. ನಾನು ಅದೃಷ್ಟವಂತ. ಈ ಭೂಮಿಯ ಸಮಸ್ತ ಭೋಗಗಳನ್ನೆಲ್ಲ ಅನುಭವಿಸಿದ ನಂತರ ರಣರಂಗದಲ್ಲಿ ಸತ್ತವರಿಗಾಗಿ ಇರುವ ವೀರ ಸ್ವರ್ಗದಲ್ಲಿ ಒಳ್ಳೆಯ ಭವಿಷ್ಯ ನನಗಾಗಿ ಕಾದಿದೆ. ಅಲ್ಲಿ ನಾನು ಪ್ರೀತಿಯ ಜನರನ್ನು ಕೂಡಿಕೊಳ್ಳುತ್ತೇನೆ, ರಾಧೆಯನೊಟ್ಟಿಗೆ ಇರುತ್ತೇನೆ. ಈ ದುಃಖ ಪ್ರಪಂಚದಲ್ಲಿ ಬದುಕಬೇಕಾಗಿರುವ ನಿಮ್ಮೆಲ್ಲರಿಗಿಂತ ನಿಜವಾಗಿಯೂ ನಾನು ಎಷ್ಟೋ ಪುಣ್ಯವಂತ ಎಂದನು. ದೀರ್ಘವಾಗಿ ಉಸಿರೆಳೆದುಕೊಂಡು ಕಹಿ ನಗುವನ್ನು ನಕ್ಕು ತಿರಸ್ಕಾರದಿಂದ, ಭೀಮ ನನ್ನ ತಲೆಯನ್ನು ತುಳಿದಿರುವ ಬಗ್ಗೆ ನನಗೇನೂ ಬೇಸರವಿಲ್ಲ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಹದ್ದು ಕಾಗೆಗಳು ಅದನ್ನು ಕುಕ್ಕುತ್ತಿರುತ್ತವೆ ಎನ್ನಲು ಈಗ ಕೃಷ್ಣನ ಕೋಪ ಎಲ್ಲರ ಕಡೆ ತಿರುಗಿತು. ತನ್ನ ಹಂಸದಂಥ ಇನಿದಾದ ಧ್ವನಿಯಲ್ಲಿ, ಹೌದು, ಅವರೆಲ್ಲರನ್ನೂ ನಾನು ಅನ್ಯಾಯದಿಂದಲೇ ಕೊಲ್ಲಿಸಿದೆ. ಕ್ಷಾತ್ರತೇಜದ ದಿವ್ಯ ಪುಷ್ಪಗಳು ಅವರು. ನಾವು ನ್ಯಾಯವಾಗಿ ಹೋರಾಡಿದ್ದರೆ ಅವರನ್ನು ಕೊಲ್ಲುವುದಿರಲಿ, ಸೋಲಿಸಲೂ ಸಾಧ್ಯವಾಗುತ್ತಿರಲಿಲ್ಲ. ನಿನ್ನ ಯಾವ ದಿವ್ಯಾಸ್ತ್ರಗಳು, ಯಾವ ಶಕ್ತಿಗಳು ಅವರ ಮೇಲೆ ಜಯವನ್ನು ಸಾಧಿಸಿಕೊಡುತ್ತಿರಲಿಲ್ಲ. ಈ ದುರ್ಯೋಧನನನ್ನು ನ್ಯಾಯವಾದ ಯುದ್ಧದಲ್ಲಿ ಕೊಲ್ಲಲು ಆಗುತ್ತಲೇ ಇರಲಿಲ್ಲ. ನಾನು ಹೇಳುವುದನ್ನು ಗಮನವಿಟ್ಟು ಕೇಳಿ. ಹಿಂದೆ ನೀವು ಕಾಮ್ಯಕವನದಲ್ಲಿದ್ದಾಗ ದ್ರೌಪದಿಯ ಕಣ್ಣೀರನ್ನು ಒರೆಸಿದ ನಾನು ಆ ಕಣ್ಣೀರಿಗೆ ಕಾರಣರಾದ ಎಲ್ಲರನ್ನೂ ಕೊಲ್ಲಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದ್ದೆ.
ಯುಧಿಷ್ಠಿರ, ಹಸ್ತಿನಾಪುರದ ಆಸ್ಥಾನದಲ್ಲಿ ಆದ ಅವಮಾನವನ್ನು ನೀನು ಮನಸ್ಸಿಗೆ ಹಚ್ಚಿಕೊಳ್ಳಲಿಲ್ಲ. ಧರ್ಮಾಧರ್ಮಗಳನ್ನು ವಿಶ್ಲೇಷಿಸತೊಡಗಿದೆ. ಈ ಮೃಗಗಳು ನಿನ್ನ ಹೆಂಡತಿಯನ್ನು ಅವಮಾನಿಸುವುದಕ್ಕೆ ನೀನು ಬಿಟ್ಟೆ. ಮಧ್ಯಪ್ರವೇಶಿಸಲು ಧೈರ್ಯವಿಲ್ಲದೆ ಸುಮ್ಮನಿದ್ದೆ. ಅಲ್ಲಿ ಮಾಡಬೇಕಾಗಿದ್ದುದನ್ನು ಮಾಡಲು ಹೊರಟ ಭೀಮನನ್ನು ತಡೆದೆ. ಆದರೆ ನಾನು ದ್ರೌಪದಿ ಅಳುವುದನ್ನು ನೋಡಲಾರೆ. ಆಸ್ಥಾನದಲ್ಲಿ ಅವಳನ್ನು ಎಳೆದಾಡುತ್ತಿದ್ದಾಗ ಯಾರೂ ಅವಳ ನೆರವಿಗೆ ಬರಲಿಲ್ಲ. ಮಹಾತ್ಮರೆನಿಸಿದ ಭೀಷ್ಮ ದ್ರೋಣರೂ ಸಹಾಯ ಮಾಡಲಿಲ್ಲ. ಆಗ ನಾನು ಅವರಲ್ಲಿ ಪ್ರತಿಯೊಬ್ಬರನ್ನೂ ಕೊಲ್ಲುವ ಪ್ರತಿಜ್ಞೆ ಮಾಡಿದೆ. ಆ ಪುರುಷ ಮೃಗಗಳು ದ್ರೌಪದಿಯನ್ನು ಪೀಡಿಸುತ್ತಿದ್ದಾಗ ಮಧ್ಯಪ್ರವೇಶಿಸುವ ಧೈರ್ಯ ತೋರಿಸದಿದ್ದಕ್ಕಾಗಿ ನಾನು ಭೀಷ್ಮನನ್ನು ಕೊಂದೆ. ದ್ರೋಣನನ್ನು ಕೊಂದದ್ದೂ ಅದೇ ಕಾರಣಕ್ಕಾಗಿ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.